ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ನೀಡಿರುವಂತಹ ಪ್ರಾಸಿಕ್ಯೂಷನ್ ಅನುಮತಿಯನ್ನು ವಿರೋಧಿಸಿ ಇವತ್ತು ಅಹಿಂದ ವರ್ಗ ಶೋಷಿತ ಸಮುದಾಯಗಳ ಸಂಘಟನೆ ಹೋರಾಟ ನಡೆಸ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ಜೊತೆ ಜನ ಇದ್ದಾರೆ. ಮೇಡಮ್ ಹೇಳಿ, ಇವತ್ತು ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ನೀಡಿ ರಾಜ್ಯಪಾಲರು ಒಂದು ನಡೆ ಯಾವ ಮಟ್ಟಿಗೆ ಸರಿ ಅನ್ನುತ್ತೀರಾ?
ಖಂಡಿತ ಇದು ಖಂಡನೀಯ, ಇದು ತಪ್ಪು. ಈಗಾಗಲೇ ಇಡೀ ದೇಶಕ್ಕೆ ಹಾಗೂ ರಾಜ್ಯದಲ್ಲಿ ಎಂದೂ ಏನು ಒಂದು ಸಣ್ಣ ಕಳಂಕ ಇಲ್ಲದೆ ಇರುವಂತಹ ಯಾರಾದರೂ ಮುಖ್ಯಮಂತ್ರಿ ಇದ್ದರೆ ಅದು ನಮ್ಮ ಸಿದ್ದರಾಮಯ್ಯನವರು. ಸೊ ಅವ್ರ ಮೇಲೆ ಇವತ್ತು BJP ಏಜೆಂಟ್ರಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಅವರ ನಿಲುವನ್ನು ವಿರೋಧಿಸಿ ನಾವೆಲ್ಲರೂ ಬೃಹತ್ ಮಟ್ಟದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಖಂಡಿತ ಇದು ಖಂಡನೀಯ. Go back, go back, go back, go back, go back, go back, down, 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 down.
ರಾಜ್ಯಪಾಲರ ಅಂಗಳದಲ್ಲಿ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಹಲವು ಕೇಸ್ಗಳಿದಾವೆ. ಅವನ್ನ ಬಿಟ್ಟು ಇದು ತರಾತುರಿಯಲ್ಲಿ ನಿರ್ಧಾರ ತೆಗೆದುಕೊಂಡ್ರ?
ಖಂಡಿತವಾಗಿಯೂ ಸರ್, ಈಗಾಗಲೇ ನೀವೇ ಎಲ್ಲ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದೀರಿ. ಈಗ ಕುಮಾರಸ್ವಾಮಿ ಅವರು ಇರ್ಬೋದು, ಶಶಿಕಲಾ ಜೊಲ್ಲೆ ಅವರು ಇರ್ಬೋದು, ಹೀಗೆ ಅನೇಕ BJP ಏನು ಎಕ್ಸ್ ಮಿನಿಸ್ಟರ್ಗಳಿದ್ರು ಅವ್ರ ಮೇಲೆಲ್ಲ ಪ್ರಾಸಿಕ್ಯೂಷನ್ ಕೊಡಿ ಅಂತ ಹೇಳಿ ಸಂಘ ಸಂಸ್ಥೆಗಳೇ ಕೇಳ್ತಾ ಇದೆ. ಇದು ಯಾರೋ ಸಾಮಾನ್ಯ ಜನ ಕೇಳ್ತಾ ಇರೋದಂತಲ್ಲ. ಅಂಥವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡ್ದೆ ನಿಷ್ಕಳಂಕವಾಗಿರುವಂಥ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳ ಮೇಲೆ ಮಾಡಿದ್ದಾರೆ ಅಂದರೆ ಇದು ರಾಜಕೀಯ ಪ್ರೇರಿತ ಅನ್ನೋದು ಜಗಜ್ಜಾಹೀರಾಗಿದೆ.
ಮೇಡಮ್, ಇವತ್ತು ಸೇಡಿನ ರಾಜಕೀಯ ರಾಜ್ಯದಲ್ಲಿ ನಡೀತಾ ಇದೆ ಅನ್ನುವಂಥದ್ದು.
ಖಂಡಿತವಾಗಿಯೂ, ಯಾಕಂದ್ರೆ ಇವರೊಬ್ಬ ಅಹಿಂದ ಮುಖ್ಯಮಂತ್ರಿ. ಈ ಅಹಿಂದ ಮುಖ್ಯಮಂತ್ರಿ ಏನ್ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಇದನ್ನ ಸಹಿಸ್ತಾ ಇಲ್ಲ ಅವರು. ಹಾಗಾಗಿ ಈ ಪಿತೂರಿ ಮಾಡಿದ್ದಾರೆ. ಖಂಡಿತ ಇದು ಸಕ್ಸಸ್ ಆಗಲ್ಲ ಅವರು ಅನ್ನೋದಕ್ಕೆ ಈಗಾಗಲೇ ಇದು ಕೇವಲ ಪಕ್ಷದ ವತಿಯವರು ಏನ್ ಪ್ರತಿಭಟನೆ ಮಾಡಿರೋದಲ್ಲ, ಇದು ಅಹಿಂದ ವರ್ಗದವರು ಮತ್ತೆ ಜನನೇ ದಂಗೆ ಹೇಳ್ತಾ ಇದ್ದಾರೆ ಇವತ್ತು ಈ ಪ್ರಾಸಿಕ್ಯೂಷನ್ ವಿರುದ್ಧ.
ಮೇಡಮ್, ಸಿಎಂ ಸಿದ್ದರಾಮಯ್ಯ ಅವರು ಲಾಯರು, ಎಷ್ಟು 12 ಬಾರಿ ಸಿಎಂ ಆಗಿದ್ದಾರೆ. 40 ವರ್ಷದ ಜೀವನದಲ್ಲಿ ಕಪ್ಪು ಚುಕ್ಕೆ ಇರಲಿಲ್ಲ. ಇವತ್ತು ಅವ್ರ ಮೇಲೆ ಕಳಂಕ ತರೋ ಕೆಲಸ ಆಗ್ತಿದೆ ಅನ್ನೋದು ಒಂದ್ ಕಡೆ ಆದ್ರೆ, ಅವ್ರು ಲಾಯರ್ ಆಗಿ ಈ ಒಂದು ಕಾನೂನು ಹೋರಾಟವನ್ನ ಮಾಡ್ತಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ಹೇಗಿದೆ?
ಖಂಡಿತವಾಗಿಯೂ ನಮ್ಮೆಲ್ಲರೂ ಬೆಂಬಲ ಇದೆ ಸರ್. ಕಾನೂನಾತ್ಮಕವಾಗಿ ಹೇಳಬೇಕು ಅಂತಂದ್ರೆ ಅವರಲ್ಲಿ ಇದರಲ್ಲಿ ಯಾವುದು ಎಳ್ಳಷ್ಟು ಪಾತ್ರನೂ ಇಲ್ಲ. ಅವ್ರ ಶ್ರೀಮತಿಯವರಿಗೆ ತನ್ನ ತವ್ರ ಮನೆಯಿಂದ ಬಂದಿರುವಂತ ಉಡುಗೊರೆಯನ್ನ ಸರ್ಕಾರ, ಆಗ ಇದ್ದಂಥ BJP ಸರ್ಕಾರ ಅದನ್ನ ಅವರು ಏನೋ ಇದನ್ ಮಾಡ್ಕೊಂಡಿದ್ರು ಅಲ್ವಾ, ಅದ್ರ ಬದಲಿ ನಿವೇಶನ ಅಂತ ಹೇಳಿ ಕೊಟ್ಟಿರೋವಂಥದ್ದು. ಮೊಸರಲ್ಲಿ ಕಲ್ಲು ಹುಡ್ಕುವಂತ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಕಾನೂನು ಹೋರಾಟ ನಾವು ಖಂಡಿತ ಮಾಡೇ ಮಾಡ್ತೀವಿ, ಜಯ ನಮ್ದೇ ಆಗತ್ತೆ. ಸೊ ಹಾಗಾಗಿ ನಿಷ್ಕಳಂಕವಾಗಿ ನಮ್ಮ ಸಿದ್ದರಾಮಯ್ಯ ಅವರು ಇದರಿಂದ ಹೊರಗಡೆ ಬರ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹೇಳಿ ಮೇಡಮ್, ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್? ಸಿದ್ದರಾಮಯ್ಯ 2 ಬಾರಿ ಸಿಎಂ,
ಹೆಣ್ಣು ಮಕ್ಕಳ ಸಂಪೂರ್ಣ ಸಪೋರ್ಟ್ ಇದೆ. ಆ ಸಿದ್ದರಾಮಯ್ಯನವ್ರಿಗೆ ಹೆಣ್ಮಕ್ಳ ಸಪೋರ್ಟೇ ಜಾಸ್ತಿ ಇರುತ್ತೆ. ಈ ಹೋರಾಟದಲ್ಲಿ ಎಲ್ಲರೂ ಒಗ್ಗೂಡಿಕೊಂಡು ಸಪೋರ್ಟ್ ಮಾಡ್ತೀವಿ.
ಸಿದ್ದರಾಮಯ್ಯನವರು dk Shivakumar ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳನ್ನ ಸಹಿಸಿಕೊಳ್ಳದೆ ಈ ಬಿಜೆಪಿ ತಂತ್ರ ಮಾಡಿದೆ.
ಖಂಡಿತವಾಗಿಯೂ ಖಂಡಿತವಾಗಿಯೂ.
ಹೇಳಿ ಮೇಡಮ್, ನೀವ್ ಹೇಳಕ್ ಇಷ್ಟಪಡ್ತೀರಿ? ಇವತ್ತು ಸಿದ್ದರಾಮಯ್ಯನವ್ರ ಪರ ಬಂದಿದ್ರು ಹೋರಾಟ.
ಸಿದ್ದರಾಮಯ್ಯನವ್ರಿಗೋಸ್ಕರನೇ ಪರವಾಗಿ ಹೋರಾಡ್ತಾ ಇದೀವಿ. ಸಿದ್ದರಾಮಯ್ಯನ್ಗೆ ಜೈ.
ಅಮ್ಮ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ಸಿದ್ದರಾಮಯ್ಯನವರು ಇವತ್ತು ಕಾನೂನು ಹೋರಾಟ ಮಾಡ್ತಿದ್ದಾರೆ.
ಸರ್, ಖಂಡಿತ ಮಾಡ್ತಿದ್ದಾರೆ. ಈಗ ಜನಗಳಿಗೆ ಏನಾಗಿದೆ ಅಂದ್ರೆ, ಬಿಜೆಪಿ ಅವರಿಗೆ 5 ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅದು ಶಾಶ್ವತವಾಗಿ ನಡ್ಕೊಂಡು ಬರ್ತಿದೆ. ಈಗ ವರ್ಷದ ಮೇಲೆ 3 ತಿಂಗಳಾಯ್ತು, ಅದು ಯಾವುದು ಒಂದು ಇದು ಮಾಡ್ದಂಗೆ ಕೊಡ್ತಾನೆ ಇದ್ದಾರೆ. ಹಂಗಾಗಿ ಅವ್ರಿಗೆ ಇದು ಏನಾದ್ರೂ ಮಾಡಿ ಅವ್ರನ್ನ ಕೆಳಗಡೆ ಇಳಿಸ್ಬೇಕು. ಖಂಡಿತ ಅವ್ರು ಕೆಳಗಡೆ ಇಳಿಯಲ್ಲ. ನಾವೆಲ್ಲರೂ ಪ್ರತಿ ಒಬ್ಬರನ್ನು ಬೆಂಬಲಿಸ್ತಾ ಇದೀವಿ. ಜೈ ಸಿದ್ದರಾಮಯ್ಯನವ್ರಿಗೆ ಜೈ.
ರಾಜಭವನಕ್ಕೆ ಹೋಗ್ತಾ ಇದ್ದೀರಿ?
ಹೌದು, ರಾಜ್ಯಭವನಕ್ಕೆ, ಹೌದು.
ಹೌದು ಸರ್, ಹೌದು, ಖಂಡಿತ ಮುತ್ತಿಗೆ ಆಗ್ತಾ ಇದೀವಿ ಸರ್.
ಮುತ್ತಿಗೆ ಹಾಕ್ಲಿಕ್ಕೆ ಹೋಗ್ತಾ ಇದೀವಿ ನಾವು.
ಎಲ್ಲರೂ ನೀವೇ ನೋಡ್ತಾ ಇದ್ದೀರಾ ಜನಸ್ಪಂದ ಹೆಂಗಾಗಿದೆ ಅಂದ್ಬಿಟ್ಟು. ಎಲ್ಲರೂ ಒಂದೇ ಸತಿ ಮುತ್ತಿಗೆ ಹಾಕ್ತೀವಿ ಸರ್. ಈಗ ಎಲ್ಲರೂ ಸಪೋರ್ಟ್ ಆಗಿದ್ದೀವಿ ಸರ್.
ಸರ್, ಇನ್ನೊಂದು ತಿಳ್ಕೋಬೇಕು, ಈಗ ಮೈಸೂರಿನಲ್ಲೂ ಸಹ ಕಾಂಗ್ರೆಸ್, ಬಿಜೆಪಿ ಮತ್ತೆ JDS ಎರಡು ಪಕ್ಷಗಳು ಪಾದಯಾತ್ರೆ ಮಾಡಿದ್ರು. ಅಟ್ಟರ್ ಫ್ಲಾಪ್ ಆಗಿದೆ ಅದು ಆ ಪಾದಯಾತ್ರೆ. ಹಾಗೆ ಸಿದ್ದರಾಮಯ್ಯನ ಪರ ಅವತ್ತು ಜನಸ್ಪಂದನ ಸತ್ಯಮೇವ ಜಯತೆ ಅಂತ ಹೇಳಿ ಹಿಂದಿನ ದಿನ ಕಾರ್ಯಕ್ರಮ ಮಾಡಿದ್ರು. ಅದೇ ಆ ರಾಜ್ಯಪಾಲರಿಗೆ ನಮ್ಮ ಕರ್ನಾಟಕದಿಂದ ಖಂಡಿತ ಒಂದು ಸಂದೇಶ ಕಳಿಸಿದೀವಿ. ಈ ನಡೆ ನೀವು ಮುಂದುವರಿಸಿದ್ರೆ ಮುಂದಿನ ಪರಿಣಾಮ ರಾಜ್ಯಪಾಲರು ಎದುರಿಸ್ಬೇಕಾಗತ್ತೆ ಅಂತ ಈ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಗಂಟೆನೂ ಕೊಡ್ತಾ ಇದೀವಿ ಸರ್.
ಮೇಡಮ್, ನೀವು ಎಲ್ಲಿಂದ?
ಹೇಳೋದು ಎಲ್ಲಾನು ನಾವು ಸಪೋರ್ಟ್ ಕೊಡ್ತೀವಿ, ಎಲ್ಲರೂ ಇದ್ದೀವಿ. ಜೈ ಕರ್ನಾಟಕ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.